ಗ್ರಾಮೀಣ ಪ್ರದೇಶಗಳಲ್ಲಿ ಆಯೋಜಿಸುವ ಉಚಿತ ಆರೋಗ್ಯ ಶಿಬಿರಗಳಲ್ಲಿ ಸಾರ್ವಜನಿಕರು ಹೆಚ್ಚಾಗಿ ಭಾಗವಹಿಸಿ ಶಿಬಿರದ ಸದುಪಯೋಗ ಪಡಿಸಿಕೊಂಡು ವೈದ್ಯರು ನೀಡುವ ಸಲಹೆ ಸೂಚನೆಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಅಂತ ಹಲಗೂರು ಲಯನ್ಸ್ ಕ್ಲಬ್ ಅಧ್ಯಕ್ಷ ಎನ್ಕೆ ಕುಮಾರ್ ಮನವಿ ಮಾಡಿದರು. ಲಯನ್ಸ್ ಕ್ಲಬ್ ಆಫ್ ಹಲಗೂರು, ಜಿಲ್ಲಾ ಅಂಧತ್ವ ನಿಯಂತ್ರಣ ಸಂಸ್ಥೆ, ಮಂಡ್ಯ ಮತ್ತು ಮೈಸೂರು ರೇಸ್ ಕ್ಲಬ್ ಚಾರಿಟಬಲ್ ಟ್ರಸ್ಟ್ ಕಣ್ಣಿನ ಆಸ್ಪತ್ರೆ ಇವರ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ್ದ ಉಚಿತ ಕಣ್ಣಿನ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು.
ಹಲಗೂರು ಲಯನ್ಸ್ ಕ್ಲಬ್ಬು ಸ್ಥಾಪನೆ ಆಗಿ 40 ವರ್ಷಗಳ ಆಯಿತು. ಅದರಲ್ಲಿ ಪ್ರತಿದಿನ ಕೂಡ ಇಲ್ಲಿ ಅಂಗಾರ್ ಪ್ರೋಗ್ರಾಮನ್ನು ನಾವು ಹಾಸ್ಪಿಟ್ಲ್ನಲ್ಲಿ ಪ್ರತಿದಿನ ನಡೀತಾ, ಗುರುವಾರ ನಡೀತಾ ಇದ್ದೋ, ಈಗ ಪ್ರತಿದಿನ ಕೂಡ ನಡೀತಾ ಇದೆ. ಮತ್ತು ಗಿಡ ನೆಡುವ ಕಾರ್ಯಕ್ರಮ ನಡೀತದೆ, ಮತ್ತು ಮಧುಮೇಹ ತಪಾಸಣೆ ನಡೆಯುವ ಕಾರ್ಯಕ್ರಮ ಕೂಡ ನಡೀತಾ ಇದೆ, ಮತ್ತು ಶಾಲಾ ಆವರಣದಲ್ಲಿ ಗಿಡ ನೆಡುವಂಥ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಈಗ ಶಾಲಾ ಮಕ್ಕಳಲ್ಲಿ ಕಣ್ಣಿನ ತಪಾಸಣೆ ಕೂಡ ನಡೀತಾ ಇದೆ. ಹೀಗೆ ನಿರಂತರವಾಗಿ ಅನೇಕ ಕಾರ್ಯಕ್ರಮಗಳು ನಮ್ಮ ಲಯನ್ಸ್ ಕ್ಲಬ್ ಸೇವಾ ಸಂಸ್ಥೆಗಳ ವತಿಯಿಂದ ನಡೀತಾ ಇದೆ. ಅದಕ್ಕೆ ಎಲ್ಲ ನಮ್ಮ ಲಯನ್ಸ್ ಸದಸ್ಯರು ಇದಕ್ಕೆ ಸಪೋರ್ಟ್ ಕೊಟ್ಟು ಒಂದು ಸಹಕರಿಸ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲರೂ ಕೂಡ ಅವರಿಗೆ ತುಂಬ, ನಾನು ಇದು ಅಧ್ಯಕ್ಷರಾಗಿ ಅವರಿಗೆ ತುಂಬ ಧನ್ಯವಾದಗಳನ್ನ ಹೇಳ್ತೀನಿ.
ನೇತ್ರತಜ್ಞ ರಾಮು ಮಾತನಾಡಿ, ವಯಸ್ಸಾದಂತೆ ಕಣ್ಣಿನ ಪೊರೆ ಜಾಸ್ತಿ ಬಲಿತು ಜಾರಿಕೊಳ್ಳುವ ಸಂಭವವಿದೆ. ಇದರ ಪರಿಣಾಮ ದೃಷ್ಟಿ ಕಳೆದುಕೊಳ್ಳುವ ಅಪಾಯ ಇದ್ದು ಭವಿಷ್ಯದ ದಿನಗಳಲ್ಲಿ ದೃಷ್ಟಿ ಸಮಸ್ಯೆ ಎದುರಿಸಬೇಕಾಗತ್ತೆ. ಆದ್ದರಿಂದ ಎಲ್ಲರೂ ಸಕಾಲದಲ್ಲಿ ಕಣ್ಣಿನ ಪರೀಕ್ಷೆ ಮಾಡಿಸಿಕೊಂಡು ಸೂಕ್ತ ಚಿಕಿತ್ಸೆ ಪಡೆದುಕೊಳ್ಬೇಕು ಅಂತ ಸಲಹೆ ನೀಡಿದರು.
ಹೋಗಿ ಬೇರೆ ಜನರಲ್ ಫಿಸಿಷಿಯನ್ ಎಲ್ಲ ನೋಡ್ತಾರೆ, ಕಣ್ಣಿನ ಡಾಕ್ಟರ್ ಎಲ್ಲ ಟೆಸ್ಟ್ ಮಾಡ್ತಾರೆ. ಎಲ್ಲ ಆದಮೇಲೆ ನಾಳೆ ಆಪ್ರೇಷನ್ನು, ನಾಳಿದ್ದು ಮಾರ್ನಿಂಗ್ ಬೆಳಗ್ಗೆ ಇಲ್ಲಿಗೆ ಕರ್ಕೊಬಂದು ನಾವೇ ಬಿಡ್ತೀವಿ. ಮತ್ತು ಇನ್ನೊಂದು ಏನು ಅಂದರೆ ಊಟ ತಿಂಡಿ ವ್ಯವಸ್ಥೆ ಎಲ್ಲ ಇರುತ್ತೆ. ಯಾರಿಗೂ ನಯಾ ಪೈಸಾ ಖರ್ಚಿಲ್ಲ. ನಾವೇ ಕರ್ಕೊಂಡು ಹೋಗ್ತೀವಿ, ನಾವೇ ಕರ್ಕೊಂಡು ಬಂದ್ಬಿಡ್ತೀವಿ. ಯಾರು 10 ಪೈಸಾ ಅಲ್ಲಿ ಯಾರಿಗೆ ಸಿಬ್ಬಂದಿಗಳಿಗೆ ಆಗಲಿ ಯಾರಿಗೆ ಆಗಲಿ ಅಂಥ ಹಾಸ್ಪಿಟ್ಲಲ್ಲ ನಮ್ಮದು, ಎಲ್ಲ ಉಚಿತವಾಗಿ ನಡೆಯುತ್ತೆ. ನಾವು ಆಪ್ರೇಷನ್ ಆದಮೇಲೆ ಕಣ್ಣಿಗೆ ಹಾಕೋಂಥ ಔಷಧಿ ಮತ್ತು ಕಣ್ಣಿಗೆ ಹಾಕೋಂಥ ಕನ್ನಡಕಗಳು ಎಲ್ಲನೂ ಕೊಟ್ಟು ನಿಮಗೆ ಫ್ರೀಯಾಗಿ ಕರ್ಕೊಂಡು ಬಂದು ಬರ್ತೀವಿ. ಮತ್ತು ನಮ್ಮ ಹಾಸ್ಪಿಟ್ಲ್ ಹೆಸರು MRC Charitable Trust Eye Hospital ಅಂತ, Mysuru Race Club Eye Hospital ಅಂತ, ರೇಸ್ ಕೋರ್ಸ್ ಹಾಸ್ಪಿಟ್ಲು ಅದು. ಇಲ್ಲಿವರೆಗೂ ಒಳ್ಳೆ ಹೆಸರಿದೆ ನಮ್ಮ ಆಸ್ಪತ್ರೆಗೆ. ಎಲ್ಲ ಕಡೆನೂ ಕ್ಯಾಂಪ್ಗಳು ಮಾಡಿದ್ದೀವಿ, ಎಲ್ಲ ಕಡೆ ಒಳ್ಳೊಳ್ಳೆ ಆಪ್ರೇಷನ್ಗಳು ಮಾಡಿದ್ದೀವಿ.
ಶಿಬಿರದಲ್ಲಿ ಸುಮಾರು 100ಕ್ಕೂ ಹೆಚ್ಚು ಮಂದಿ ಕಣ್ಣಿನ ತಪಾಸಣೆ ಮಾಡಿಸಿಕೊಂಡಿದ್ದು, ಅಗತ್ಯವುಳ್ಳ 20ಕ್ಕೂ ಹೆಚ್ಚು ಮಂದಿಯನ್ನ ಕಣ್ಣಿನ ಶಸ್ತ್ರಚಿಕಿತ್ಸೆಗಾಗಿ ಮೈಸೂರಿನ ಖಾಸಗಿ ಆಸ್ಪತ್ರೆಗೆ ಕಳಿಸಿಕೊಡಲಾಯಿತು. ನಿವೃತ್ತ ನೇತ್ರತಜ್ಞ ಉಮೇಶ್ ಮತ್ತು ರಾಮು, ಸೋಮನಾಯಕ್, ಮಹದೇವಸ್ವಾಮಿ ಅವರನ್ನ ಕ್ಲಬ್ ವತಿಯಿಂದ ಸನ್ಮಾನಿಸಲಾಯಿತು.
ಸಾಕು ಬಿಡಿ ಸ್ವಾಮಿ.
ಈ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ ಅಧ್ಯಕ್ಷ ಎನ್ಕೆ ಕುಮಾರ್, ಕಾರ್ಯದರ್ಶಿ ಡಿಎಲ್ ಮಾದೇಗೌಡ, ಖಜಾಂಚಿ ಶಿವರಾಜು, ಡಾಕ್ಟರ್ ಶಂಶುದ್ದೀನ್, ಗುಣೇಶ್, ಎಎಸ್ ದೇವರಾಜು, ನೇತ್ರತಜ್ಞರಾದ ರಾಮು, ಸೋಮನಾಯಕ್, ಮಹದೇವಸ್ವಾಮಿ ಸೇರಿದಂತೆ ಹಲವರು ಹಾಜರಿದ್ದರು.